Hello fam, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಂತೂ ಸಖತ್ತಾಗಿದ್ದೀನಿ ಗುರು. ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇರೋದು ಎಲ್ಲಿಂದ ಅಂದರೆ K S R T C bus stop ಶಿವಮೊಗ್ಗದಿಂದ. ಇಲ್ಲಿ ಬಸ್ನ ಕೇಳಿದೆ, ಕುಪ್ಪಳ್ಳಿಗೆ ಹೋಗ್ಬೇಕಾಗಿತ್ತಲ್ಲ, ಕುಪ್ಪಳ್ಳಿ ಅಥವಾ ತೀರ್ಥಹಳ್ಳಿ ಯಾವುದಕ್ಕೆ ಸಿಕ್ಕರೂ ನನಗೆ ಓಕೆ ಆಗಿತ್ತು. ಕೇಳಿದೆ, ಆದರೆ ಅವರು ಏನಂತ ಹೇಳಿದ್ದು ಅಂದರೆ, ಇವಾಗ ಇಲ್ಲಿ ಬಸ್ ಇಲ್ಲ, ಹನ್ನೆರಡೂವರೆಗಿದೆ ಬಸ್ಸು. ಅದು ತೀರ್ಥಹಳ್ಳಿಗೆ ಮಾತ್ರ, ಕುಪ್ಪಳ್ಳಿಗಿಲ್ಲ. ಕುಪ್ಪಳ್ಳಿಗೆ ಬೆಳಗ್ಗೆ ಐದು ಗಂಟೆ ಮಾತ್ರ ಇರೋದಂತೆ. ಇವಾಗ ಇಲ್ಲಿಂದ ಹೋಗ್ತಾ ಇದ್ದೀನಿ ಪ್ರೈವೇಟ್ ಬಸ್ ಸ್ಟಾಪ್ ಕಡೆಗೆ. ಪ್ರೈವೇಟ್ ಬಸ್ ಸ್ಟಾಪಲ್ಲೆಲ್ಲ ಬಸ್ ಎಲ್ಲ ಸಿಗುತ್ತೆ, ಕಂಟಿನ್ಯೂಸ್ ಆಗಿ ಹೋಗ್ತಾ ಇರುತ್ತೆ ತೀರ್ಥಹಳ್ಳಿ, ಕುಪ್ಪಳ್ಳಿ ಆ ಕಡೆ ಎಲ್ಲ. ಅದಕ್ಕೆ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಬನ್ನಿ, ಪ್ರೈವೇಟ್ ಬಸ್ ಸ್ಟಾಪಲ್ಲಿ ಕುಪ್ಪಳ್ಳಿ ಬಸ್ನ ಹಿಡ್ಕೊಂಡು ಕುಪ್ಪಳ್ಳಿ ಕುವೆಂಪು ಅವ್ರ ಮನೆ ಕಡೆ ಹೋಗ್ಬೇಕೀಗ. ಇವಾಗ ನಾನು ಕುಪ್ಪಳ್ಳಿನ ಸೊ ಗೈಸ್, ಇವಾಗ ನಾನು ತೀರ್ಥಹಳ್ಳಿನ ರೀಚ್ ಆಗಿದ್ದೀನಿ. ಇವಾಗ ಇಲ್ಲಿಂದ ಕುಪ್ಪಳ್ಳಿ ಬಸ್ ಹಿಡ್ಕೊಂಡು ಕುಪ್ಪಳ್ಳಿಗೆ ಹೋಗಬೇಕು. ಬನ್ನಿ, ಬಸ್ ಕೇಳೋಣ ಎಷ್ಟು ಗಂಟೆಗಿದೆ ಅಂತ. ಸೊ ಗೈಸ್, ಇವಾಗ ನಾನು ಕುಪ್ಪಳ್ಳಿಗೆ ಬಂದಿದ್ದೀನಿ. ಹಿಂದ್ಗಡೆ ಕಾಣ್ತಾ ಇದೆಯಲ್ಲ, ಅಲ್ಲಿ ಸರ್ಕಲ್ಗೆ ಬಸ್ನವ್ರು ಇಳಿಸೋದು. ಅಲ್ಲಿಂದ ಈ ಕಡೆ ಹೋಗ್ಬೇಕು ಮತ್ತೆ ನಡ್ಕೊಂಡು, ಒಂದು ಕಿಲೋಮೀಟ್ರ್ ಇದೆ. ಬನ್ನಿ, ಕುವೆಂಪು ಅವ್ರ ಮನೆ ಹತ್ರ ಹೋಗಿ ಸಿಗ್ತೀನಿ ನಿಮಗೆ ಮತ್ತೆ. ಗೈಸ್, ಬರೀ ಕುವೆಂಪು ಅವ್ರ ಮನೆಗೆ ಹೋಗೋದಷ್ಟೇ ಅಲ್ಲ, ಅವ್ರ ಮನೆಗೆ ಹೋಗೋ ದಾರಿ ನೋಡಿ, ಅದು ಕೂಡ ಸಖತ್ತಾಗಿದೆ. ಕುವೆಂಪು ಅವ್ರ ಮನೆ ತುಂಬಾ ಸಖತ್ತಾಗಿದೆ ಅಂತ ನಾನು ಸಾಕಷ್ಟು ಜನ ಹೇಳೋದನ್ನು ಕೇಳಿದ್ದೀನಿ. ಸಾಕಷ್ಟು ಜನ ಅವ್ರ ಮನೆಗೆ ಹೋಗಬೇಕು, ಒಂದು ಸಲನಾದರೂ ಹೋಗಿ ವಿಸಿಟ್ ಮಾಡಿ ನಿಮ್ಮ ಕೈಲಾದರೆ ಅಂತ ಸಾಕಷ್ಟು ಜನ ಹೇಳಿದರು. ಅದೊಂದು ತಲೆಯಲ್ಲಿ ತುಂಬ ದಿವಸಗಳಿಂದ ಓಡ್ತಿತ್ತು ನನಗೂ ಕೂಡ. ಅದಕ್ಕೆ ಶಿವಮೊಗ್ಗ ಡಿಸ್ಟಿಕ್ದು ಲಾಗ್ಸ್ ಮಾಡೋಕ್ಕೆ ಬಂದರೆ ಇಲ್ಲಿಗೆ ಬರಲೇಬೇಕು ಅಂತ ಡಿಸೈಡ್ ಮಾಡ್ಕೊಬಿಟ್ಟಿದ್ದೆ ಸ್ಟಾರ್ಟಿಂಗಲ್ಲೇ. ಹೀಗಾಗಿ ಬರಬೇಕಾದ್ರೆ ನೋಡಿ ಈ ಥರ ಇದೆ ವಾತಾವರಣ, ಯಾರಿಗೆ ತಾನೇ ಇಷ್ಟ ಆಗಲ್ಲ. ಅಡಿಕೆ ಮರಗಳು ಮತ್ತು ಈ ಕಡೆ ಎಲ್ಲ ಕಾಡು ಪ್ರದೇಶ, ಆಗುಂಬೆಯ ಬೆಟ್ಟ ಗುಡ್ಡಗಳಿವೆಲ್ಲ. ಆಗುಂಬೆ ಇಲ್ಲಿಂದ ತುಂಬಾ ಹತ್ತಿರ ಆಗುತ್ತೆ. ಈ ಥರ ವಾತಾವರಣದಲ್ಲಿದ್ದರೆ ಕೈ ತನ್ನಿಂದ ತಾನೇ ಓಡುತ್ತೆ ಕವಿತೆ ಬರೆಯೋದಕ್ಕೆ. ಅದಕ್ಕೆ ಕುವೆಂಪು ಅವರು ರಾಷ್ಟ್ರಕವಿ ಆಗಿದ್ದು. ರಾಷ್ಟ್ರಕವಿ ಆಗೋದು ಸುಮ್ಮನೆ ಅಲ್ಲ. ರಾಷ್ಟ್ರಕವಿ ಅಂದರೆ ಅದರ ಮೀನಿಂಗ್ ಗೊತ್ತಿರುತ್ತೆ ನಿಮಗೆ, ಅದರಲ್ಲೇ ಇದೆ ರಾಷ್ಟ್ರಕ್ಕೆ ಕವಿ ಅಂತ. ಬರೀ ಕನ್ನಡ ಭಾಷೆಗಲ್ಲ, ನಮ್ಮ ಇಡೀ ದೇಶಕ್ಕೆ ಕವಿ ಅಂತ ಅದರ ಅರ್ಥ. ಈ ಥರ ವಾತಾವರಣ ಇದ್ದಾಗ ರಾಷ್ಟ್ರಕ್ಕೇನು ಇಡೀ ಜಗತ್ತಿಗೂ ಕವಿ ಆಗ್ಬೋದು. ಕುವೆಂಪು ಅವರು ಬರೆದಿರುವಂತಹ ಕವಿತೆಗಳು ಕೂಡ ಅಷ್ಟೇ ತುಂಬಾ ವೈರಲ್ ಆಗಿರುವಂಥ ಕವಿತೆಗಳು. ಆ ಟೈಮಲ್ಲಿ ತುಂಬ ಜನ ಪ್ರೀತಿಸ್ತಾ ಇದ್ದಂತಹ ಕವಿಯವರು.
ಸೊ ಗೈಸ್, ಇವಾಗ ನಾನು ಕುವೆಂಪು ಅವರ ಮನೆ ಹತ್ರ ಬಂದಿದ್ದೀನಿ. ನೋಡಿ, ಅಷ್ಟೆಲ್ಲ ಗಾಡಿಗಳು ಬಂದಿದೆ. ನೋಡೋಣ ಬನ್ನಿ ಹೇಗಿರುತ್ತೆ ಮನೆ ಎಲ್ಲ. ಸೊ ಗೈಸ್ ನೋಡಿ, ಇವಾಗ ನಾನು ಕುವೆಂಪು ಅವರ ಮನೆಯ ಮುಂದ್ಗಡೆನೆ ನಿಂತ್ಕೊಂಡೇನಿ. ಇದರದ್ದು ಲಾಗ್ಸ್ ಎಲ್ಲ ಮಾಡ್ಕೊಂಡು ಬರ್ತೀನಿ. ಒಳಗಡೆ ಹೋಗಿ ಕವಿಯ ಮನೆ ಹೇಗಿದೆ ಅಂತ ಹೊರಗಡೆ ಬಂದು ಹೇಳ್ತೀನಿ. ಏನಕ್ಕೆಂದರೆ ಒಳಗಡೆ ಎಲ್ಲ ಕ್ಯಾಮ್ರಾ ಅಲೋ ಮಾಡೋದಿಲ್ಲ. ನಾನು ಆಲ್ರೆಡಿ ಕೇಳಿದ್ದೀನಿ ಕೆಲವೊಂದಿಷ್ಟು ಎಲ್ಲ ಅಲೋ ಮಾಡೋದಿಲ್ಲ ಅಂತ. ಹೀಗಾಗಿ ಒಳಗಡೆ ಹೋಗಿ ತಿರ್ಗಾ ಹೊರಗಡೆ ಬಂದು ಅದರ ಬಗ್ಗೆ ಮಾತಾಡೋಣ. ಸೊ ಗೈಸ್, ಈ ರೀತಿ ನಾವು ಒಳಗಡೆ ಬರ್ತಾ ಇದ್ದಂಗೆ ಈ ಕಡೆ ಒಂದು ದೊಡ್ಡದು ವಿಶ್ವ ಮಾನವ ಸಂದೇಶ ಅಂತ ಹಾಕಿದ್ದಾರೆ. ಈ ಕಡೆ ಮನೆ ಇದೆ. ಮನೆಯ ಮುಂದ್ಗಡೆ ಈ ಥರ ಗಾರ್ಡನ್ ಎಲ್ಲ ಮಾಡಿದ್ದಾರೆ. ಇದು ಎಂಟ್ರನ್ಸ್. ಇಲ್ಲಿಂದ ಬರ್ತಾ ಇದ್ದಂಗೆನೆ ಇದು ಕುವೆಂಪು ಅವರ ಮನೆಗೆ ಹೋಗುವಂಥ ದಾರಿ. ಇಲ್ಲಿಂದ ಹೋಗಬೇಕು. ಅಲ್ಲಿ ಕಾಣ್ತಾ ಇದೆ ನೋಡಿ, ಅಲ್ಲಿ ಟಿಕೆಟ್ ಕೌಂಟ್ರು. ಇದೆಲ್ಲವೂ ಕೂಡ ಕುವೆಂಪು ಅವರ ಮನೆಯ ಭಾಗಗಳಿದು. ಇಲ್ಲೊಂದು ಕೂತ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಇದ್ರ ಮೇಲ್ಗಡೆ ಕೂತ್ಕೊಂಡು ಜಾಸ್ತಿ ಜನ ಫೋಟೋ ತಕ್ಕೋತಾರೆ. ಬನ್ನಿ ಒಳಗಡೆ ಹೋಗೋಣ. ಸೊ ಗೈಸ್, ಇವಾಗ ನಾನು ಒಳಗಡೆ ಬಂದಿದ್ದೀನಿ. ಟಿಕೆಟ್ ಎಲ್ಲ ತಗೊಂಡಿದ್ದೀನಿ. ನೋಡ್ಬೋದು, ಟಿಕೆಟ್ ಇದು ಇಪ್ಪತ್ತು ರೂಪಾಯಿ. ಇದಕ್ಕೆ ಇಪ್ಪತ್ತು ರೂಪಾಯಿ ಕೊಟ್ಟರೆ ರಾಷ್ಟ್ರಕವಿ ಕುವೆಂಪು ಪ್ರತಿಷ್ಠಾನದವ್ರ ಕಡೆಯಿಂದ ಈ ಟಿಕೆಟ್ ಕೊಡ್ತಾರೆ ಒಳಗಡೆ ಪ್ರವೇಶ ಮಾಡೋದಕ್ಕೆ. ಇದೆಲ್ಲ ಬಂದ್ಬಿಟ್ಟು ಟಿಕೆಟ್ ಕೌಂಟ್ರು. ಇಲ್ಲಿಂದ ತಗೊಂಡಿದ್ದು ನಾನು. ಇಲ್ಲೆಲ್ಲ ಈ ಥರ ಬೋರ್ಡ್ಗಳನ್ನು ಹಾಕಿದ್ದಾರೆ. ಇದು ಕುವೆಂಪು ಅವರ ಮನೆಯ ಭಾಗಗಳು ನೋಡ್ಕೊಂಬಿಡಿ. ಗೋಡೆಗಳು ಈ ರೀತಿ ಇದೆ ಎಲ್ಲ ಕಡೆಯೂ ಕೂಡ. ಮೇಲ್ಗಡೆ ಚಾವಣಿ ಈ ರೀತಿ ಇದೆ. ಒಳಗಡೆ ವಿಡಿಯೋ ಮಾಡೋದಕ್ಕಾಗೋದಿಲ್ಲವಲ್ಲ, ಅದಕ್ಕೆ ಇಲ್ಲಿಂದಾನೇ ತೋರಿಸ್ತಾ ಇದ್ದೀನಿ. ಇಲ್ಲಿಂದ ವ್ಯೂ ನೋಡಿ ಹೇಗಿದೆ ಹೊರಗಡೆದು. ಅಲ್ಲಿ ಬಂದ್ವಲ್ಲ ಅದು ಎಂಟ್ರೆನ್ಸು. ಇದು ಫೋಟೋ ತಗೊಳ್ಳೋ ಚೇರ್ ಅಂತ ಹೇಳಿದ್ನಲ್ಲ ಅದು. ಸ್ಕೂಲ್ ಮಕ್ಕಳೆಲ್ಲ ಫೋಟೋ ತೆಗಿತಾವ್ರೆ. ಅವರು ಜೀವನ ಮಾಡಬೇಕಾದ್ರೆ ಇದು ಡಿಫ್ರೆಂಟ್ ಆಗಿತ್ತು. ಹಳ್ಳೀಲಿ ಹಳೆ ಮನೆಗಳಿರುತ್ತಲ್ಲ ಆ ರೀತಿ. ಈ ಕಿಟಕಿ ಬಾಗಿಲುಗಳೆಲ್ಲವೂ ಕೂಡ ಆಗಿನದೇ. ಆದರೆ ಅವುಗಳಲ್ಲಿರುವಂತಹ ಮರಗಳಿಗೆ ಸ್ವಲ್ಪ ಎಣ್ಣೆ ಎಲ್ಲ ಹಚ್ಚಿಬಿಟ್ಟು ಸ್ವಲ್ಪ ಪಾಲಿಶ್ ಮಾಡಿದ್ದಾರೆ ಅಷ್ಟೇ. ಪಾಲಿಶ್ ಮಾಡಿ ಎಣ್ಣೆ ಹಚ್ಚಿರೋದ್ರಿಂದ ಈ ಥರ ಸ್ವಲ್ಪ ಸಖತ್ತಾಗಿ ಕಾಣಿಸ್ತಾ ಇದೆ. ಸೊ ಗಾಯ್ಸ್, ನೋಡಿದ್ರಲ್ಲ ಕುವೆಂಪು ಅವ್ರ ಮನೆದು ಲಾಗೆಲ್ಲ ಮಾಡ್ಕೊಂಡಿದ್ದೀನಿ. ಇದು ಕುವೆಂಪು ಅವ್ರ ಮನೆ. ಈ ಕಡೆ ಕವಿಶೈಲಕ್ಕೆ ಹೋಗೋ ದಾರಿ ಇದು. ಕವಿಶೈಲ ಅಂದರೆ ಕುವೆಂಪು ಅವ್ರ ಸ್ಮಾರಕ. ಆ ಕಡೆ ಹೋಗೋಣ ಬನ್ನಿ ಈಗ. ನೋಡಿ, ಇದು ಬಂದ್ಬಿಟ್ಟು ಕವಿಶೈಲಕ್ಕೆ ಹೋಗುವಂಥ ದಾರಿ, ಅಂದರೆ ಸ್ಮಾರಕಕ್ಕೆ ಹೋಗುವಂಥ ದಾರಿ. ಬನ್ನಿ, ಇವಾಗ ನಾನು ಅಲ್ಲಿಗೆ ಹೋಗ್ತೀನಿ, ಅಲ್ಲಿಗೆ ಹೋಗಿ ಸಿಗ್ತೀನಿ. ಸೊ ಗೈಸ್ ನೋಡಿ, ಇವಾಗ ಸ್ಮಾರಕದ ಕಡೆ ಹೋಗ್ತಾ ಇದ್ದೀನಿ. ಇದೊಂಥರ ಮಿನಿ ಟ್ರೆಕ್ಕಿಂಗ್ ಥರ ಇದೆ ಗುರು.
ಈ ಥರ ಹತ್ಕೊಂಡು ಹೋಗ್ಬೇಕೀಗ. ದನಗಳ ಸಾಮ್ರಾಜ್ಯ ಇದೆಲ್ಲ, ಕಾಡು ಪ್ರದೇಶ ಅಲ್ಲ ನೋಡಿ. ಆಕಳುಗಳೆಲ್ಲ ಇಲ್ಲೇ ಮೇಯ್ತಾ ಇದೆ. ಸೊ ಗಾಯ್ಸ್, ದಾರಿ ನೋಡಿ ಇದು ಯಾವ ರೀತಿ ಇದೆ ಅಂತ. ಈ ಥರ ಕಲ್ಲು ಬಂಡೆಗಳಿದೆ ಎರಡು ಆ ಕಡೆ ಈ ಕಡೆ, ಮೇಲ್ಗಡೆ ಕಲ್ಲು ನೆಟ್ಟಿದ್ದಾರೆ ಅದಕ್ಕೆ ಚಾವಣಿ ಥರ. ಈ ದಾರಿ ಮಾತ್ರ ಚೆನ್ನಾಗಿದೆ, ಕಲ್ಲುಗಳ ಹಸಿ, ಕಲ್ಲುಗಳ ಮೇಲೆ ನಡ್ಕೊಂಡು ಹೋಗೋದು. ಅದಕ್ಕೇನು ಸಿಮೆಂಟ್ ಇಲ್ಲ, ಮಣ್ಣಿಲ್ಲ, ನ್ಯಾಚುರಲ್ ಆಗಿ ಬಿಟ್ಟಿದ್ದಾರೆ. ಅಲ್ಲಿಂದ ನಡ್ಕೊಂಡು ನಡ್ಕೊಂಡು ಬಂದೆ ಗುರು. ಒಂದು ಕಿಲೋಮೀಟ್ರ್ ಆಗ್ಬೋದೇನೋ, ಇನ್ನೂ ಅದಕ್ಕಿಂತ ಕಡಿಮೆ ಆಗ್ಬೋದು. ನಾನು ಗುಡ್ಡ ಹತ್ತೋ ಥರ ಹತ್ತಿದ್ದೀನಲ್ಲ, ಅದಕ್ಕೆ ಜಾಸ್ತಿ ಅನಿಸಿದೆ ನನಗೆ. ಇದು ನೋಡಿ ಯಾವ ರೀತಿ ಇಟ್ಟಿದ್ದಾರೆ, ಕಲ್ಲುಗಳನ್ನು ಜೋಡಿಸ್ತಾ ಇದ್ದ ರೀತಿ ನೋಡಿ. ಈ ಕಡೆ ಸ್ವಲ್ಪ ಕಪ್ಪು ಕಲ್ಲುಗಳು ಜಾಸ್ತಿ, ಮಳೆ ಆಗುವ ಪ್ರದೇಶ, ಕರಿಕಲ್ಲು ಪ್ರದೇಶ. ಕವಿ ಶೈಲದ ಕಲಾಕೃತಿಗಳ ಶಿಲ್ಪಿ ಕಲಾವಿದ ಕೆ ಟಿ ಶಿವಪ್ರಸಾದ್ ಅಂತ ನೋಡಿ. ಇದನ್ನೆಲ್ಲ ತಯಾರು ಮಾಡಿದ್ದು ಕೆ ಟಿ ಶಿವಪ್ರಸಾದ್ರವರು. ಸೊ ಗಾಯ್ಸ್, ಇದ್ರದ್ದು ಲಾಗೆಲ್ಲ ಮುಗಿಸ್ಕೊಂಡು ಮತ್ತೆ ಸಿಗ್ತೀನಿ ನಿಮಗೆ ನಾನು ರಿಟರ್ನ್ ಹೋಗುವಾಗ. ನೋಡಿ, ಒಳಗಡೆ ಬರ್ತಾ ಇದ್ದಂಗೆ ಈ ಥರ ಕಲ್ಲುಗಳ ಮೇಲೆ ಕಲ್ಲುಗಳನ್ನು ಇಟ್ಟಿದ್ದಾರಲ್ಲ, ಇದು ನಮ್ಮನ್ನು welcome ಮಾಡುತ್ತೆ. ಇದು ಬಂದ್ಬಿಟ್ಟು ಕವಿಗಳ ಸಮಾಧಿ, ಇದು ಕುವೆಂಪು ಅವರ ಸಮಾಧಿ. ಹುಟ್ಟಿದ್ದು ಇಪ್ಪತ್ತೊಂಬತ್ತು ಹನ್ನೆರಡು ಹತ್ತೊಂಬತ್ತು ನೂರ ನಾಲ್ಕು, ಅಂದರೆ ಸಾವಿರದ ಒಂಬೈನೂರ ನಾಲ್ಕು. ಇವರು ಮರಣ ಹೊಂದಿದ್ದು ಹನ್ನೊಂದು ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು, ಅಂದರೆ ತೊಂಬತ್ತು ವರ್ಷ ಬದುಕಿದಂತಹ ಕವಿಗಳು, ತೊಂಬತ್ತು ವರ್ಷ ಜೀವನ ಮಾಡಿದ್ದಾರೆ. ಇದೆಲ್ಲವೂ ಕೂಡ ಕಾಡು, ಸುತ್ತಮುತ್ತಲೂ ಕೂಡ ಒಂದೇ ಒಂದು ನರ ಫೀಲ್ಡ್ ಇಲ್ಲ. ಇಲ್ಲಿ ಬರೋ ಜನ ಮಾತ್ರ, ಪ್ರವಾಸಿಗರು ಮಾತ್ರ ಇಲ್ಲಿ. ಗೈಸ್, ಇವಾಗ ಎಲ್ಲ ಮುಗಿಸ್ಕೊಂಡಿದ್ದೀನಿ, ಲಾಗ್ಸ್ ಎಲ್ಲ ಮುಗಿಸ್ಕೊಂಡು ಬಸ್ ಸ್ಟಾಪ್ ಹತ್ರ ಬಂದಿದ್ದೀನಿ. ಇವಾಗ ಇಲ್ಲಿಂದ ಉಡುಪಿ ಹೋಗಬೇಕು. ನೋಡೋಣ, ಬಸ್ಗೋಸ್ಕರ ವೇಟ್ ಮಾಡ್ತಾಯಿದ್ದೀನಿ. ಬಂತು ನೋಡಿ ಬಸ್ಸು, ಬನ್ನಿ ಉಡುಪಿ ಹೋಗ್ಬೇಕು. ಅಯ್ಯೋ, ಬಸ್ ಬಂತು ಅಂದರೆ ಆ ಕಡೆಗೆ ಹೋಯ್ತು ಮಾರ್ರೆ.
ನೋಡಿ, ಆ ಕಡೆ ಹೋಗ್ತಾ ಇದೆ. ನೋಡೋಣ, ಬಸ್ ಬರೋವರೆಗೂ ಇಲ್ಲೇ ವೇಟ್ ಮಾಡಬೇಕು. ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ಬರ್ಬೋದು ಅಂತ ಹೇಳಿದ್ರು ಈ ಐಸ್ ಕ್ರೀಮ್ ಅವರು. ನೋಡೋಣ, ಬರುವ ಕಾಯೋದು ನಮಗೇನು ಹೊಸ್ತಾ? ಡೈಲಿ ಅದನ್ನೇ ಮಾಡೋದು. ನೋಡಿ.